Guys, welcome back. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಯಾರ್ಯಾರು ಏನು ಹೇಳಿದರು, ಯಾವ ರೀತಿ ಇವರು ಗೌತಮಿ ಅವರು ಹಾಗೂ ಮಂಜು ಅವರ ಸ್ನೇಹಕ್ಕೆ ಧಕ್ಕೆ ಆಯಿತು, ಯಾವ ರೀತಿ ಇದೆ ಅಂತ ಹೇಳಿ ಪ್ರೊಮೋದಲ್ಲಿ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಪ್ರೊಮೋದಲ್ಲಿ ಏನಿದೆ ಅಂದರೆ, ಇವಾಗ ಬಿಟ್ಟಿರುವಂಥ ಪ್ರೊಮೋದಲ್ಲಿ ಗಾರ್ಡನ್ ಏರಿಯಾದಲ್ಲಿ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಎಲ್ಲರೂ ತುಂಬ ಮಾತಾಡ್ತಾ ಇರ್ತಾರೆ. ಆವಾಗ ಗೌತಮಿ ಅವರು ಹೇಳ್ತಾರೆ, ಎಲ್ಲರೂ ಸುಮ್ಮುಳಿರಿ ಅಂತ ಹೇಳ್ಕೊಂಡು. ಆದರೆ ಮಂಜು ಅವರು ಏನೋ ಮಾತಾಡ್ತಾ ಇರ್ತಾರೆ, ತುಂಬಾ ಮಾತಾಡ್ತಾರೆ. ಆವಾಗ ಗೌತಮಿ ಅವರು ಹೇಳ್ತಾರೆ ಮಂಜುಗೆ, ಮಂಜು ಅವರೇ ನಿಮಗೆ 20 ಸಲ ಹೇಳಲಿಕ್ಕಾಗಲ್ಲ, ಒಂದು ಸಲ ಹೇಳಿದ ಅರ್ಥ ಆಗ್ಬೇಕು ನಿಮಗೆ ಅಂತ ಹೇಳ್ತಾರೆ. ಮತ್ತು ಮಂಜು ಹತ್ರ ಗೌತಮಿ ಅವರು ಮಾತಾಡಬೇಕಾದ್ರೆ ಹೇಳ್ತಾರೆ, ನಿಮ್ಮ ವಾಯ್ಸಲ್ಲಿ ನನ್ನ ವಾಯ್ಸ್ ಏನು ಕೇಳೋದೇ ಇಲ್ಲ, ಎಲ್ಲ ಡೌನ್ ಆಗಿದೆ ಅಂತ ಹೇಳ್ತಾರೆ. ಇನ್ನೂ ಹಾಗೆ ನೋಡ್ಲಿಕ್ಕೆ ಹೋದರೆ ಇವರು ಹೇಳ್ತಾರೆ, ಮೋಕ್ಷಿತ್ ಅವರು ಹೇಳ್ತಾರೆ, ನಮ್ಮ ಜೊತೆನೇ ಇರ್ತೀರಾ, ನನ್ನ ಜೊತೆನೇ ಮಾತಾಡ್ತೀರಾ, ಅವರು ಇಬ್ಬರೇ ಇರ್ತಾರೆ ಅಂತ ಹೇಳ್ತಾರೆ. ಅವರು ಹೇಳೋದ್ರಲ್ಲಿ ಪಾಯಿಂಟ್ ಇದೆ, ನನಗೂ ಹಾಗೆ ಅನಿಸುತ್ತೆ ಅಂತ ಹೇಳಿ ಮೋಕ್ಷಿತ್ ಅವರು ಅಂದರೆ ಗೌತಮಿ ಅವರು ಹೇಳ್ತಾರೆ. ಇನ್ನು ಈ ಗೆಳೆಯ ಗೆಳತಿ ಇಲ್ಲಿಗೆ ಸ್ಟಾಪ್ ಅಂತ ಹೇಳ್ತಾರೆ, ಇದೆಲ್ಲ ಆಗಲ್ಲ ಅಂತ ಹೇಳ್ಕೊಂಡು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿಂದ ಅಂದರೆ ಕ್ಯಾಪ್ಟನ್ಸಿ ಟಾಸ್ಕಿಂದ ಯಾರಿಗೆ ಹೊರಗಿಡಬೇಕಂತ ಹೇಳಿ ಬಿಗ್ ಬಾಸ್ನವರು ಹೇಳ್ತಾರೆ, ಕ್ಯಾಪ್ಟನ್ಸಿ ಟಾಸ್ಕಿಂದ ಒಬ್ಬರನ್ನ ಹೊರಗಿಡ್ಬೇಕಂತ ಹೇಳಿ. ಆವಾಗ ಶಾಕಿಂಗ್ ಅಂತ ಹೇಳಿದ್ರೆ ಗೌತಮಿ ಅವರು ಮಂಜು ಅವರ ಹೆಸರು ತಗೊಳ್ತಾರೆ. ಈ ವಾರ ನಾನು ಇವ್ರನ್ನ ಮಂಜು ಅವರನ್ನೇ ಟಾಸ್ಕಿಂದ ಅಂದರೆ ಇದರಿಂದ ಹೊರಗಿಡ್ತೇನೆ ಕ್ಯಾಪ್ಟನ್ಸಿ ಟಾಸ್ಕಿಂದ ಅಂತ ಹೇಳ್ಕೊಂಡು. ಇನ್ನು ಗೌತಮಿ ಅವರು ಹೇಳ್ತಾರೆ, ನಾವಿಬ್ಬರು ಇರಬೇಕಾದ್ರೆ ಮಾತಾಡ್ತಾ ಇರಬೇಕಾದ್ರೆ ನೀವೇ ಹೆಚ್ಚು ಮಾತಾಡ್ತೀರಾ, ನಿಮ್ಮದೇ ವಾಯ್ಸ್ ಕೇಳುತ್ತೆ ನನಗೆ, ನಾನು ಮಾತಾಡಿದ್ದೆ ಅಲ್ಲಿ ಇದೇ ವ್ಯಾಲ್ಯೂನೇ ಇರೋದಿಲ್ಲ, ನೀವೇ ತುಂಬ ಮಾತಾಡ್ತೀರಾ ಅಂತ, ನೀವು ಮಾತಾಡಿದ್ದೆ ಹೆಚ್ಚಿರುತ್ತೆ ಅಲ್ಲಿ ಅಂತ ಹೇಳ್ತಾರೆ. ಇನ್ನು ನಾನು ಈಗ ಕ್ಯಾಪ್ಟನ್ ಆಗಿದ್ದೇನೆ, ನಾನು ಕ್ಯಾಪ್ಟನ್ ಆಗಿದ್ದಾಗ ನೀವು ನನಗೆ ಲೀಡ್ ಮಾಡುವ ಹಾಗಿಲ್ಲ, ನಾನೇ ನೋಡ್ಕೊಳ್ಬೇಕು, ಕ್ಯಾಪ್ಟನ್ ನಾನಾಗಿದ್ದೇನೆ ಅಂದರೆ ನಾನೇ ಎಲ್ಲ ಡಿಸಿಷನ್ ತೊಗೊಳ್ಬೇಕಾಗ್ತದೆ, ನೀವು ನನಗೆ ಆ ಡಿಸಿಷನ್ ತೊಗೊಳ್ಳಿ ಈ ಡಿಸಿಷನ್ ತೊಗೊಳ್ಳಿ ಅಂದರೆ ಆ ರೀತಿಯಲ್ಲಿ ಹೇಳಿರ್ತಾರೆ ಗೌತಮಿ ಅವರು. ನನಗೆ ಗೊತ್ತಿತ್ತು, ಅಂದರೆ ಸ್ವಲ್ಪ ಅಂದಾಜಿತ್ತು, ಈ ಬಿಗ್ ಬಾಸ್ ಅನ್ನೋ ಒಂದು ಆಟದಲ್ಲಿ ಏನಿದೆ, ಗೆಳೆಯ ಗೆಳತಿ ಅನ್ನೋದು ಎಲ್ಲ ಪಕ್ಕಕ್ಕೆ ಇಟ್ಟು ಆಟ ಆಡಬೇಕು. ಆಟದಲ್ಲೂ ಕೂಡ ಎಲ್ಲ ಗೆಳೆಯ ಗೆಳತಿ ಅಂತ ಹೇಳಿ ಎಮೋಷ್ನಲ್ ಇಟ್ಕೊಂಡ್ರೆ ಅಲ್ಲಿ ಆಟ ಆಡ್ಲಿಕ್ಕೆ ಆಗಲ್ಲ. ಸೊ ಸುದೀಪ್ ಅಣ್ಣವರು ಹಿಂದಿನ ವಾರದಿಂದನೂ ಹೇಳ್ತಾ ಬಂದಿದ್ದರು, ಅಂದರೆ ಎಪಿಸೋಡ್ಗಳಲ್ಲಿ, ಇಲ್ಲಿ ಗೆಳೆಯ ಗೆಳತಿ ಎಷ್ಟು ದಿನ ಮಾಡ್ತೀರಾ, ಇಲ್ಲೆಲ್ಲ ಆಗಲ್ಲ ಅದು, ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಅಂತ ಹೇಳ್ತಾ ಇದ್ರು. ಸೊ ಅದು 100% ನಿಜ ಆಯಿತು. ಸೊ ಗೈಸ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. Love you all.